ಕಾಡುದೇವಂಡಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಗೌರವಾನ್ವಿತ ಸಂಘದ ಅಧ್ಯಕ್ಷರು ಕೆಎಂ ವೆಂಕಟೇಶ್ ಗೌಡ ಹಾಗೂ ಉಪಾಧ್ಯಕ್ಷರು ಸೋಮಶೇಖರ್ ಉಪಸ್ಥಿತರಿತ್ತು. ವಿಸ್ತರಣಾಧಿಕಾರಿಗಳು ಪಿಕೆ ನರಸಿಂಹರಾಜು ಹಾಗೂ ಆಡಳಿತ ಮಂಡಳಿಯ ಗೌರವಾನ್ವಿತ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು D R Ramachandragowda, V Muniswamygowda, N Gopalakrishna, K N Ravi, N Nagaraj, Venkataswamy, Padmamma, Chowdamma ಹಾಗೂ ಸಂಘದ ಸಿಬ್ಬಂದಿ ವರ್ಗ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆವಿ ನಂಜುಂಡಪ್ಪ, ಹಾಲು ಪರೀಕ್ಷಕರು ಮುನಿಸ್ವಾಮಿ, ಸಹಾಯಕರು ರಮೇಶ್ ಹಾಗೂ ಊರಿನ ಗಣ್ಯರು, ಜನಸಾಮಾನ್ಯರು, ಷೇರುದಾರರು ಎಲ್ಲರೂ ಭಾಗವಹಿಸಿದ್ದರು. ಈ ದಿನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು, ವಿಸ್ತರಣಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಅಭಿವೃದ್ಧಿ ಬಗ್ಗೆ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಸಲಹೆ ಸೂಚನೆಗಳು ತಿಳಿಸಿದರು. ಈ ಸಭೆಗೆ ಬಂದಿರುವ ಎಲ್ಲರಿಗೂ ಆಡಳಿತ ಮಂಡಳಿಯಿಂದ ಕಾರ್ಯದರ್ಶಿ ಕೃತಜ್ಞತೆ ವ್ಯಕ್ತಪಡಿಸಿದರು.
ಸಾವಿರ, ತರಬೇತಿ ಅಂತ ಒಂದು ಐದು ಸಾವಿರ, ಈ ರೀತಿ ಒಟ್ಟಾರೆಯಾಗಿ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರದ ಮುನ್ನೂರು ರೂಪಾಯಿಗೆ ಅಂದಾಜು ಬಜೆಟ್. ಅಂದ್ರೆ ಮಾಡ್ಬೇಕಾ ಬಿಡ್ಬೇಕಾ ಅನ್ನೋದು ಇಟ್ಟಿದ್ದಾರೆ ಸರ್. ಅಲ್ಲ ಸರ್, ಬಂದೆ ಕಾಡ್ದವಂಡೆಯಲ್ಲಿ ಸರ್, ಬಂದೆ ಇನ್ನು ಹತ್ತುವರೆಗೆ ಬರ್ತೀನಿ, ಹತ್ತುವರೆಗೆಲ್ಲ. ಹ್ಞೂ ಸರ್, ಈ ರೀತಿ ಇದೆ. ಇ- ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳೇನಾದ್ರು? ಅರವತ್ತೊಂಬತ್ತು ಪೈಸೆ ಬಂದಿದೆ ಬೋನಸ್. ನಿಮ್ಮೇನಾದ್ರೂ ಅನಿಸಿಕೆಗಳಿದ್ರೆ ಸ್ವಲ್ಪ ಕೇಳಿ ದಯವಿಟ್ಟು. ಯಾಕೆಂದ್ರೆ ನಾವು ಬೇರೆ ಕಡೆ ಡೇಟ್ ಫಿಕ್ಸ್ ಮಾಡಿಬಿಟ್ಟಿದ್ವಲ್ಲ, ಆಯ್ತಾ ಆಯ್ತು ವ್ಯಾಪಾರ ಲಾಭ. ಅದರಲ್ಲಿ ಖರ್ಚುಗಳು ನಾಲ್ಕು ಲಕ್ಷ ಐವತ್ತೊಂದು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಹೋಗಿದೆ. ಏನು ವರ್ಷ ಪೂರ್ತಿ ಏನೇನು ಖರ್ಚುಗಳಂದ್ರೆ, ಸಿಬ್ಬಂದಿಯವರ ವೇತನನೇ ಮೂರು ಲಕ್ಷ ಹದಿನೈದು ಸಾವಿರದ ಐನೂರು ರೂಪಾಯಿ ಹೋಗಿದೆ. ಆಮೇಲೆ ಸ್ಟೇಷನರಿ ಮೂರು ಸಾವಿರದ ಇನ್ನೂರ ಮೂವತ್ತು, ಪೇಪರು ಪೆನ್ ಅವೆಲ್ಲ ಸೇರಿಸಿ. ವಿದ್ಯುತ್ ಬಿಲ್ ಆರು ಸಾವಿರದ ಎಂಬತ್ತು, ಪ್ರಯಾಣದ ಭತ್ಯೆ ಅಂತ ಸಾವಿರದ ನಾನೂರು, ಈ ಆಡಿಟ್ ಬುಕ್ ಟೈಪಿಂಗ್ ಇದೆಯಾ ಅದಕ್ಕೆ ಹನ್ನೆರಡು ಸಾವಿರ, ಇತರೆ ವೆಚ್ಚ ಹತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತು, ಚುನಾವಣಾ ವೆಚ್ಚ ಐವತ್ತೈದು ಸಾವಿರ ಆಗಿದೆ. ಆಮೇಲೆ ಹಿಂದಿನ ಒಂದು ಸಾಮಾನ್ಯ ಸಭೆದು ಮೂವತ್ತೈದು ಸಾವಿರ ಆಗಿದೆ. ಈ ಒಂದು ಸಾಮಾನ್ಯ ಸಭೆ ಮಾಡಿದ ಹಿಂದಿನ ವರ್ಷ ಅದಕ್ಕೆ ಮೂವತ್ತೈದು ಸಾವಿರ. ಮತ್ತೆ ಸಂಘದ ಪುಸ್ತಕ ಸೆವೆನ್ ಕೊಡಕ್ಕೆ ಮೂರು ಸಾವಿರದ ಎಂಟುನೂರು. ಈ ರೀತಿಯಾಗಿ ನಾಲ್ಕು ಲಕ್ಷ ಐವತ್ತೊಂದು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ. ಬೋನಸ್ ಏನ್ ಬರ್ತದೆ ಅಂದ್ರೆ, ಒಂದು ನೂರು ರೂಪಾಯಿ ಹಾಲು ಹಾಕಿದ್ರೆ ಬರೀ ಅರವತ್ತೊಂಬತ್ತು ಪೈಸೆ ಬರ್ತದೆ ನೂರು ರೂಪಾಯಿಗೆ. ಈಗ ಯಾವಾಗ ರೇಟ್ ಜಾಸ್ತಿ ಹೋಯ್ತು ಅಲ್ಲಿ, ಈಗ ನಿಮ್ಗೆ ಬೋನಸ್ ಕಮ್ಮಿ ಆಯ್ತು. ಇವಾಗ ಸರ್ಕಾರದವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಆನ್ಲೈನ್ ಮಾಡಿಬಿಡಿ, ಯಾರಿಗೆ ಏನ್ ರೇಟ್ ಅಂದ್ರೆ ಅದು ಹೋಗ್ಕೊಳ್ಳಿ, ಬೋನಸ್ ಕಮ್ಮಿ ಆದ್ರೂ ನಮ್ಗೆ ಪರವಾಗಿಲ್ಲ, ಅವ್ರ ರೇಟ್ ಅವ್ರು ನಾವಿಲ್ಲಾಂದ್ರೆ ನಾವು ಐದು ರೂಪಾಯಿ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಒಂದು ಕಾರ್ಯಕಾರಿ ಮಂಡಳಿಯಲ್ಲಿ ನೀವೆಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಒಂದು ಡಿಸಿಷನ್ ತಗೊಂಡು ಮಾಡ್ಕೊಳ್ಳಿ ಇದು. ಆಮೇಲೆ ನೆಕ್ಸ್ಟ್ ವರ್ಷಕ್ಕೆ ಎಷ್ಟು ಖರ್ಚು ಮಾಡ್ಬೋದು ಅಂತ ಅಂದಾಜು ಬಜೆಟ್.
ಸಿಬ್ಬಂದಿಯವರ ವೇತನ ಮೂರು ಲಕ್ಷ ಇಪ್ಪತ್ತೈದು ಸಾವಿರದ ಐನೂರು, ಸ್ಟೇಷನರಿ ಒಂದು ನಾಲ್ಕು ಸಾವಿರ, ಪರೀಕ್ಷಾ ಖರ್ಚು ಸಾವಿರದ ಐನೂರು, ಸ್ಕೇಲ್ ಮತ್ತು ಅಳತೆ ತೂಕದ್ದು ಎರಡು ಸಾವಿರ, A M C U service ಒಂದು ಎರಡು ಸಾವಿರ, ವಿದ್ಯುತ್ ಬಿಲ್ ಒಂದು ಎರಡು ಸಾವಿರ, ಪ್ರಯಾಣದ ಭತ್ಯೆ ಸಾವಿರದ ಐನೂರು, ಆಡಿಟ್ ಟೈಪಿಂಗ್ಗೆ ಹದಿಮೂರು ಸಾವಿರ, ಇತರೆ ವೆಚ್ಚ ಹತ್ತೊಂಬತ್ತು ಸಾವಿರ, ಏನಾದ್ರು ಪಶು ಆಹಾರ ಕೂಲಿ ಒಂದು ಐದು ಸಾವಿರ. ನೆಕ್ಸ್ಟ್ ಏನಾದರೂ ವಾರ್ಷಿಕ ಮಹಾಸಭೆ ನಡೆಸಬೇಕಾದ್ರೆ ನಲವತ್ತು. ನೀವು ಆನ್ಲೈನ್ ಮಾಡಿಲ್ಲ ಅಂದ್ರೆ ಅವ್ರು ಐದು ರೂಪಾಯಿ ಕಾಸು ಕೊಡಲ್ಲ ಸರ್ಕಾರದವರು.
ಅದೆಲ್ಲ ಇವಾಗ ಆನ್ಲೈನ್ ಮಾಡ್ತಾರೆ, ಬ್ಯಾಟ್ ಬರ್ತಾರೆ.
ಬ್ಯಾಟ್ ಮೇಲೆ ರೇಟ್ ಕೊಡ್ಬೇಕು ಅಂತ ಬರ್ದವ್ರು ಸರಿ ಮಾಡ್ಕೊಡಿ ಅಂತಾರೆ.
ಬರ್ದವ್ರದ್ದು ಏನ್ ಮಾಡೋದು?
ಒಂದು ಹದಿನೈದು ದಿವಸ ಟೈಮ್ ಕೊಡಿ, ಇಲ್ಲ ತಿಂಗಳು ಟೈಮ್ ಕೊಡಿ ಅವ್ರಿಗೆ.
ಕೆಲವು ಜನ ಬರೋದಿಲ್ಲ ಅದು.
ನಮ್ಮ ಡಾಕ್ಟರ್ಸ್ ಇದಾರೆ, ಕಳಿಸಿ, ಪೌಡರ್ಸ್ ಹಾಕ್ಸಿ, ಅದನ್ನ ಟ್ರೀಟ್ಮೆಂಟ್ ಕೊಡಿ ಅಂತ ಹೇಳ್ತಾರೆ.
ಇವಾಗ ಕೆಲವರು ನಾವ್ ಹೇಳ್ದೆ ಯಾಕ ಕೆಲವರು ತೀರ್ಮಾನ ಬರೋದಿಲ್ಲ.
ಗೊತ್ತಣ್ಣ, ನನಗೆ ಗೊತ್ತು ಪರಿಸ್ಥಿತಿಗಳು.
ಅವ್ರದ್ದು ರೇಟ್ ಯಾವ ತರ ಕೊಡೋದು ಒಂದು?
ಆ ತರ ಅವ್ರು ಒಂದು ಇದು ಮಾಡೋರು, ಮಿನಿಮಮ್ ಮಾಡೋರು ತ್ರೀ ಜೀರೋ ಅಂತ, ತ್ರೀ ಜೀರೋ ಕೊಡಿ ಅಂತಾರೆ.
ಹಾ ಹಾ ಹಾ. ಇವ್ರು ಜನ ಕರೆಕ್ಟ್ ಮಾಡ್ತಾರೆ.
ಮೀಟಿಂಗ್ ಹಾಕಿ ಚರ್ಚೆ ಮಾಡ್ಬೇಕು.
ನಾವು ಚರ್ಚೆ ಮಾಡೋಣ.
ಹಾ
ಮೀಟಿಂಗ್ ಮೀಟಿಂಗ್ ನಾನೂ ಬರ್ತೀನಿ ಮೀಟಿಂಗ್. ನೆಕ್ಸ್ಟ್ ಒಂದು ಮೀಟಿಂಗ್ ಹಾಕಿ ಚರ್ಚೆ ಮಾಡೋಣ ಸರ್.
ಹಾ, ಬನ್ನಿ ಸರ್, ನೀವು ಬರ್ಬೇಕು. ಹಾ ಹಾ.
ಬರೋಣ ದಯವಿಟ್ಟು ಅಲ್ಲಿ.
ನ್ಯಾರಮ್ಮ ತಮ್ಮ ಗೊಲ್ಲನ ವೈರಿಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ, ತಮ್ಮ ಗೊಲ್ಲನ ವೈರಿಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ, ನಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ. ಮೊರೆ ಕಬ್ಬಿನ ಬಾವ ಮೊರೆ ಜಗಳದ ಕಿವಿ ಕೊರೆದವಡೆಯ ನ್ಯಾರಮ್ಮ. ಮೊರೆ ಕಬ್ಬಿನ ಬಾವ ಮೊರೆ ಜಗಳದ ಕಿವಿ ಕೊರೆದವಡೆ ಸುತ ಮುರೆದಿಟ್ಟ ಚಂದ್ರನ ತೀರದ ಗಣನಾಥನೇ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ನ್ಯಾರಮ್ಮ. ನಮ್ಮಮ್ಮ ಶಾರದೆ ಉಮಾ.
ಬೆಳಿಗ್ಗೆ ಹತ್ತು ಗಂಟೆಗೆ ಶುರುವಾಗಿದೆ. ಎಲ್ಲ ಡೈರೆಕ್ಟರ್ಗಳು ಮತ್ತು ಊರಿನ ಗ್ರಾಮಸ್ಥರು, ಸದಸ್ಯರು ಎಲ್ಲರೂ ಆಗಮಿಸುತ್ತಾರೆ. ಅವ್ರಿಗೂ ಕೃತಜ್ಞತೆಗಳು.
ಕೃತಜ್ಞ ಹ್ಞೂ ಸರಿ ಮೇಡಮ್.